ಬದಲಾವಣೆ ಇಷ್ಟು ಚರ್ಚೆ ಮಾಡೋ ಅವಶ್ಯಕತೆ ಇಲ್ಲ ಯಾಕಂದರೆ ಯಾರ್ದು ವಿಜೇಂದ್ರ ಅಧ್ಯಕ್ಷತೆಯಿಂದ ಭಾರ ಇದು ಏನು ನಮ್ಮ ಕರ್ನಾಟಕದಲ್ಲಿ ಸಂಪೂರ್ಣವಾಗಿ ಬಿ ಜೆ ಪಿ ಕಚ್ಚಿದೆ ಲೋಕಸಭಾ ಕ್ಷೇದದಲ್ಲಿಂತ್ರು ಹೀನಾಯವಾಗಿ ನಾವು ಹತ್ತು ಮತಕ್ಷೇತ್ರಗಳು ಇವರು ಒಳಹಪ್ಪದಿಂದ ಚಾಮರಾಜನಗರ ತುಮಕೂರಿನಲ್ಲಿ ವಿರೋಧ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಚಿಕ್ಕಬಳ್ಳಾಪುರನಲ್ಲಿ ಕೆಡವಲಿಕ್ಕೆ ಪ್ರಯತ್ನ ಮಾಡಿದ್ರು ಅದೇ ರೀತಿ ಕಲಬುರಗಿ ಬಿದರು ರಾಯಚೂರು ಕೊಪ್ಪಳ ದಾವಣಗೆರೆ ಕೊಪ್ಪಳದಲ್ಲಿ ಅಂತರೂ ವಿಜೇಂದ್ರನ ಒಬ್ಬ ಪಿ ಒಳಗೆ ಆತ ರಾಘವೇಂದ್ರ ಹಿಟ್ನಾಳ ಅಣ್ಣ ಆರಿಸ್ಬರ್ಲಿ ಅಂತೇಳಿ ವಿಜಯೇಂದ್ರ ಜೊತೆ ಡೀಲಿಂಗ್ ಮಾಡಿಕೊಂಡು ಇವತ್ತು ವೀಕ್ ಕ್ಯಾಂಡಿಡೇಟ್ಗೆ ಹಾಕಿ ಕೊಪ್ಪಳ ಸೋತೀವಿ ಬಿದರ್ ಸೋಲಿಕ್ಕೆ ಎಲ್ಲ ವಿಜೇಂದ್ರ ಚೀಲಾಗುಳಿ ಏನು ಎಮ್ ಎಲ್ ಇದ್ದರು ಅವರೆಲ್ಲರೂ ಬಿ ಈಶ್ವರ ಖಂಡ್ರೊಡ ಒಪ್ಪಂದ ಏನಾದರೂ ಈಶ್ವರ ಖಂಡ್ರಿ ಮನೆಯಾಗೆ ಇರ್ತಾರೆ ರಾತ್ರಿ ಮುಂಜಾನೆ ಯಾರಕ್ಕೋಗ್ರಿ ಎಲ್ಲ ಇವತ್ತು ಹೆಚ್ಕೊಂಡು ಕೂತಿರ್ತಾರೆ ನಾವು ವೀರಸೈಬರು ನೀವು ವೀರಸೈಬ್ರ ತಳಿ ದಾವಣಗೆರೆ ಅಂತೂ ಜೀವಂತ ಸಾಕ್ಷಿ ಅವತ್ತು ಯಾರು ಮಲ್ಲಿಕಾರ್ಜುನಪ್ಪ ಸಿದ್ದೇಶ್ವರ ಏನು ಲೋಕಸಭಾ ಸದಸ್ಯರು ಆ ತಂದೆಯವರು ಲೋಕಸಭಾ ಸದಸ್ಯ ನನ್ನ ಜೊತೆಗಿದ್ರು ಅವರು ಕರ್ನಾಟಕದಲ್ಲಿ ಮೊದಲು ಯಡಿಯೂರಪ್ಪಗೆ ಕಾರ್ ಕೊಟ್ಟು ದುಡ್ಡು ಕೊಟ್ಟು ಪಾರ್ಟಿ ಕಟ್ಟಲಿಕ್ಕೆ ದೊಡ್ಡ ಸಹಾಯ ಮಾಡಿದವರು ಯಾರಪ್ಪ ಅಂದರೆ ಸಿದ್ದೇಶ್ವರ ತಂದೆ ಜಿ ಮಲ್ಲಿಕಾರ್ಜುನಪ್ಪನವರು ಅವ್ರು ಸೊಸಿಯೇಷನ್ ಸೋಲಿಸಿದ್ರು ಇದೇ ವಿಜೇಂದ್ರ ಈಗ ಮೊನ್ನೆ ಹೇಳ್ಯಾರಲ್ಲ ಒಬ್ಬ ಕಾಂಗ್ರೆಸ್ಸಿನ ಶಾಸಕರೇ ಡೀಲಿಂಗ್ ಮಾಡ್ಕೊಂಡನ ನಮ್ಮ ಒಬ್ಬ ಅವನೋ ಅವನು ವಿಜೇಂದ್ರನ ಚೇಲಾತ ಮಾಡ್ಕೊಂಡು ಮತ್ತು ಅವ್ರು ಇಲೆಕ್ಷನ್ ಮಾಡ್ಯಾರ ಕೋಟಿ ಹಣ ತೊಗೊಂಡಾರತ್ತ ಅವನು ಹೇಳಣ್ಣ ಯಾರು ಯಾವಾಗ ಎಟ್ಟೆಟ್ಟು ಕೊಟ್ಟಿ ರೊಕ್ಕ ಅನ್ನೋದು ಹೇಳ್ತೀನತ್ತೆ ಯಾವ ದೇವಸ್ಥಾನ ಆದರೂ ಹೋಗ್ಲಿಕ್ಕೆ ತಯಾರದೇನಂತ ಹೇಳ್ಯಾರ ಯಾರವ್ರು ಚನ್ನಗಿರಿ ಎಮ್ ಎಲ್ ಎ ಬಸವರಾಜು ಹಾ ಶಿವ ಶಿವಗಂಗಾ ಬಸವರಾಜವ್ರು ಹೇಳ್ಯಾರ ಮತ್ತಿ ಇಟ್ಟೆಲ್ಲ ಇದ್ದ ಮ್ಯಾಗನು ವಿಜೇಂದ್ರನ ಮುಂದುವರ್ಸ್ತೀನಂದ್ರೆ ಅದೇನು ಆತ್ಮಹತ್ಯೆ ಮಾಡ್ಕೊಂಡಂಗೆ ಬಿಜೆಪಿ ಈಗ ಹಂಗ ಭಯೋತ್ಪಾದಕರು ಮೈಗೆ ಬಾಂಬ್ ಹಾಕೊಂಡು ತಾವೇ ಸ್ಪೋರ್ಟ್ ಮಾಡ್ಕೋತಾರಲ್ಲ ಹಂಗ ಬಿಜೆಪಿಗೆ ಅದು ಬೇಕಾಗಿತ್ತಂದ್ರೆ ವಿಜೇಂದ್ರನ ಯಡಿಯೂರಪ್ಪನ ಮಾತು ಕೇಳಿ ಮುಂದುವರ್ಸಲಿ ನೇತೃತ್ವದಲ್ಲಿ ಎರಡನೇ ಸುತ್ತಿನ ನಡೆಸಿ ಸಾಮೂಹಿಕ ನಾಯಕತ್ವ ಹೋಗ್ಬೇಕಂತ ಒಂದು ಸಭೆ ಆಗಿರ್ತೀವಿ ಹೌದು ನೋಡ್ರಿ ಈ ಮನುಷ್ಯ ಈ ವಿಜೇಂದ್ರ ಇವ ಹುಡುಗ ಯಾರು ಜೊಡ್ತೇನು ಹೆಂಗೆ ರೆಸ್ಪೆಕ್ಟ್ ಕೊಡಬೇಕು ಹಿರಿಯರು ನಾವೆಲ್ಲ ಮೊನ್ನೆ ಶಿವರಾಜ್ ತಂಗಡಿಗೆ ಮಂತ್ರಿ ಹೇಳ್ಯಾರಲ್ಲ ವಿಜಯೇಂದ್ರ ಕಣ್ಣು ಬಿಡುಕಿತ್ತ ಮೊದಲು ನಾವು ಪಾರ್ಟಿ ಕಟ್ಟಿವಿ ಕರ್ನಾಟಕದಲ್ಲಿ ಬರೀ ನಮ್ಮ ಅಪ್ಪ ಕಟ್ಟ್ಯಾನ ನಮ್ಮ ಮಾಪು ಸೈಕಲ್ ಹೊಡೆದಾನ ನಿಮ್ಮ ಮಾಪು ಸೈಕಲ್ ಅಲ್ಲಪ್ಪ ನಾವು ಸೈಕಲ್ ಹೊಡೆದೀವಿ ನಮಗೇನು ಬಲ್ಲ ಇಲ್ಲ ನಾನು ಒನ್ನಾಡ ಹೆಲಿಕಾಪ್ಟರ್ ಇರ್ತೇನೋ ಅವಾಗ ಹಾಂ ಚಿತ್ರದುರ್ಗ ಸ್ವಾಮಿ ನೀವು ಪಾರ್ಟ್ನರ್ಶಿಪ್ನ ತೊಗೊಂಡು ಹೆಲಿಕಾಪ್ಟರ್ನ ನಮ್ಮಲ್ಲಿ ಇರಲಿಲ್ಲ ಹಾಂ ಚಿತ್ರದುರ್ಗ ಸ್ವಾಮಿ ಜೋಡ ಇರೋದು ಹೆಲಿಕಾಪ್ಟರ್ ಇತ್ತು ಅಂದು ಈಗ ಅವನ ಸ್ವಾಮಿನ ಒಳಗೆ ಕಳಿಸೋದು ಬಿಡ್ರಿ ಏನು ಮಾಡೋದತ್ತ ಈಗ ಯಡಿಯೂರಪ್ಪನೂ ಅದೇ ಕೇಸನ್ನಾಗ್ಯದ ಸೇಮ್ ಕೇಸೇ ಇದೆ ಎರಡು ಅದಕ್ಕೆ ನಾನು ಹೇಳ್ತೀನಿ ಕರ್ನಾಟಕದಲ್ಲಿ ಬಿ ಜೆ ಪಿ ಉಳಿಸ್ಬೇಕಾದ್ರೆ ಯಡಿಯೂರಪ್ಪ ಕುಟುಂಬದಿಂದ ಬಿ ಜೆ ಪಿ ಮುಕ್ತ ಇಲ್ಲ ಇಲ್ಲಾಂದ್ರೆ ಕರ್ನಾಟಕದಲ್ಲಿ ಬಿ ಜೆ ಪಿಗೆ ಭವಿಷ್ಯ ಭಾಳ ಕಡಿಮೆ ಇಲ್ಲ ಯತ್ನಾಡ್ರ ವಾಪಸ್ ಬಿ ಜೆ ಪಿ ಕರೆತಿರ್ಬೇಕಂತೇಳಿ ಹಲವಾರು ಜನರು ಪರೋಕ್ಷವಾಗಿ ತೆರೆಮರೆಯಲ್ಲಿ ಪ್ರಯತ್ನ ಪ್ರಯತ್ನ ಮಾಡ್ತಾಯಿದ್ದಾರೆ ನೋಡ್ರಿ ಮಾಡೇ ಮಾಡ್ತಾರೆ ಯಾಕಂದ್ರೆ ಗೊರ್ತಿದೆ ಇಡೀ ರಾಜ್ಯದಲ್ಲಿ ಹಿಂದುತ್ವದ ಪರವಾಗಿ ಗಟ್ಟಿದ್ವಿ ನಾವೇ ವಿಜೇಂದ್ರ ಅಂದ್ರೆ ಹಿಂದುತ್ವ ಕಾರ್ಯಕರ್ತರಿಗೆ ಏನಾರು ಅದಾಗ ಹೋಗಿ ಏನಾರು ಅದು ಮಾಡ್ಯಂದ್ರೆ ಎಲ್ಲರೂ ವಿಧಾನಸಭಾದಾಗ ಹಿಂದೂಗಳ ಪರವಾಗಿ ಮಾತಾಡ್ಯಾನ ಒಂದು ಇಂಟರ್ವ್ಯೂ ಹೇಳ್ತಾನೆ ಡಿ ಕೆ ನಾವು ಬಿಸ್ನೆಸ್ ಪಾರ್ಟ್ನರ್ ಅಂತ ಹೇಳ್ತಾರೆ ಅಂದಾಗ ಇವರೆಲ್ಲ ಹೊಂದಾಣಿಕೆ ಒಳಪಂದು ಮಾಡಿಕೊಂಡು ಬಿ ಜೆ ಪಿ ಕಾರ್ಯಕರ್ತರು ಸಾಯ್ಲಾಕತ್ತಾರೆ ಕೇಸ್ ಹಾಕ್ಲಾಕತ್ತಾರೆ ಈಗ ನನ್ನ ಮ್ಯಾಗ ಐವತ್ತೆಂಟು ಕೇಸ್ ಹಾಕಿದ್ರು ಮಾನ್ಯವು ಮತ್ತೊಂದು ಕೇಸ್ ಹಾಕಿದ್ರು ಬಿಜಾಪುರ್ನಾಗ ತಹಸೀಲ್ದಾರ್ ಕಡೆ ನನಗೆ ನಿಮ್ಮನ್ನ ಯಾಕೆ ಅರೆಸ್ಟ್ ಮಾಡಬಾರ್ದು ರೋಡಿ ಸೀಟ್ನಾಗೆ ಹಾಕ್ಬಾರ್ದು ಅಂತ ಕೇಳ್ತಾರೆ ನಾನು ನೀವು ಹೈಕೋರ್ಟಿನ ಆರ್ಡರ್ ತೋರಿಸ್ತೀನಿ ಈಟು ಚೀಮಾರಿ ಹಾಕ್ಯಾರ ತಹಸೀಲ್ದಾರ್ಗೆ ಮತ್ತು ಇಲ್ಲಿ ಅವರು ಅಧಿಕಾರಿಗಳಿಗೆ ನೀವು ಮಾನ ಮರ್ಯಾದೆ ಇತ್ತೇನೋ ಇಂತಿಂಥ ವರ್ಡ್ ಉಪಯೋಗ ಮಾಡ್ಯಾರ ಹೈಕೋರ್ಟ್ ಜಡ್ಜು ಈ ವ್ಯಕ್ತಿ ಬಗ್ಗೆ ನೀವು ಹಿಂಗೆಲ್ಲ ಇದು ಮಾಡಿರಿ ಎಲ್ಲ ಕೇಸ್ ಖುಲಾಸೆ ಆಗ್ಯಾವ ಅಂಥ ಕೇಸ್ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗಾಗ ನನ್ನ ಮ್ಯಾಗೆ ಇಪ್ಪತ್ತಾರು ಕೇಸ್ ಹಾಕಿದರು ಎಲ್ಲ ಕೇಸುಗಳು ಅಕ್ವಿಟ್ ಆಗ್ಯಾವ ಎಲ್ಲಾನು ನಿರ್ದೋಷ ಹತ್ತೇಳಿ ಎಲ್ಲನೂ ನಮ್ಮ ಬಿಡುಗಡೆ ಅವು ಸಹಿತ ಕೇಸ್ ಸೇರಿಸಿ ಐವತ್ತೆಂಟು ಹೇಳಿ ಅಂದ್ರೆ ಇವ್ರ ಬಳಿ ಮಾಹಿತಿ ಇಲ್ಲ ಈಗ ಹೊಸದಾಗೇನು ಡಿ ಜಿ ಐ ಜಿ ಪಿ ಬಂದಾರಲ್ಲ ಸಲೀಮತ್ ಬಂದಾರೆ ಯಾರು ಇನ್ಚಾರ್ಜು ಅವ್ರು ಮೊದಲು ಕೆಲಸ ಏನು ಮಾಡಿದ್ರು ಅಂದ್ರೆ ಚಾರ್ಜ್ ತಗೊಂಡೇನೆ ಯತ್ನಾಳು ವಿರುದ್ಧ ಹಟ್ಟು ಕೇಸದ ಸಲೀಮ ಅಂದ್ಕೊಳ್ಳೇನು ಮತ್ತು ಅವ್ರು ಮಾಡೋರೇ ಅಲ್ಲ ಮುರು ಮುಸ್ರಪ್ಪ ಸಲೀಮ ಬಂದ್ರೆ ಇದೇ ಕೆಲಸ ಆಗೋದು ಆಂ ಪರವೇಜ್ ಮೋಸರಪ್ಪ ನನ್ನ ಮ್ಯಾಗ ಅವ್ರಿಗೆ ಪ್ರಯತ್ನ ಮಾಡ್ಯಾರ ಅದಕ್ಕೆ ಮೊನ್ನೆ ಮುಖ್ಯಮಂತ್ರಿ ಗರಂ ಆಗ್ಯಾರ ಏನು ನೀವು ಕೇಸ್ ಸರಿಯಾಗಿ ಎತ್ತಾಳೋನ ಎಲ್ಲ ಕೇಸ್ ಬಿಟ್ಟು ಹೋಗಲ್ಲ ಇದು ಹ್ಯಾಂಗೆ ಇದು ಓದ್ತಾರೆ ಅಂದ್ರೆ ಎಷ್ಟು ಟಾರ್ಗೆಟ್ ಇಡ್ಲಾಕತ್ತಾರ ನಮ್ಮ ಇವ್ರ ಮ್ಯಾಗ ಯಾರು ನಮ್ಮ ಬ್ರಿಗೇಡದ್ದು ಸೂಲಿಬಲಿಯವ್ರ ಮ್ಯಾಗ ಮಾಲಿನ್ ಪ್ರಮೋದ್ ಮುತಾಲಿಕರ ಮ್ಯಾಗ ಅನಂತ್ ಕುಮಾರ್ ಹೆಗಡೆ ಮ್ಯಾಗ ಸಿ ಟಿ ರವಿ ಮ್ಯಾಗ ಮತ್ತು ನಮ್ಮ ಪ್ರತಾಪ್ ಸಿಂಗ್ ಮ್ಯಾಲೆ ಟಾರ್ಗೆಟ್ ಕರ್ನಾಟಕದಾಗ ಇರೋರು ನಾವು ವಿಜೇಂದ್ರ ಟಾರ್ಗೆಟ್ನಾಗಿಲ್ಲ ಯಾಕಂದ್ರೆ ಅವರು ಮುಸ್ಲಿಮರು ನಾವು ಅಣತಂಬ್ರೆ ಹೇಳ್ತಾನೆ ವಿಜೇಂದ್ರ ನಾವು ಆಳ್ತೀವಿ ನಮ್ಮ ತಂದೆಯವರು ಆಯ್ತು ನಾವು ಎಂಟ್ರಿ ನೋಡ್ರಿ ಹೇಳೀವು ಅಂದಾಗ ಕರ್ನಾಟಕದ ಬಿ ಜೆ ಪಿ ಪಕ್ಷ ಹಿಂದೂ ಕಾರ್ಯಕರ್ತರು ರಕ್ಷಣೆ ಆಗ್ಬೇಕಾದ್ರೆ ಮೊದಲು ವಿಜೇಂದ್ರ ಸ ಏನು ಅಧ್ಯಕ್ಷ ಸ್ಥಾನದಿಂದ ಎಂದು ನಮ್ಮ ಟೀಮ್ ಭಾಳ ದೊಡ್ಡದೈತಿ ನೀವು ತಟಸ್ಥತಿಯನ್ನು ಮಾಧ್ಯಮದವ್ರು ಹೇಳ್ತಿದ್ರು ಅವರು ವಿಜೇಂದ್ರ ವಿರುದ್ಧ ಅದರ ನಾವು ಎಲ್ಲ ವಿರುದ್ಧ ಅದೇ ಬಸವರಾಜ ಬೊಮ್ಮಾಯಿ ವಿರುದ್ಧ ಅದ ಆರ್ ಅಶೋಕ್ ವಿರುದ್ಧ ಅದ ಅಶ್ವಥ್ ನಾರಾಯಣ ವಿರುದ್ಧ ಅದ ಸಿ ಟಿ ರವಿ ಒಳಗಿಂದ ಒಳಗೆ ವಿರುದ್ಧ ಅದ ಮ್ಯಾಗೆ ಮಾತ್ರ ಟ್ಯಾನ್ ಟ್ಯಾಂಕ್ ಟ್ಯಾನ್ ನಾಟಕ ಮಾಡ್ದಾನೆ ಇಂಥವ್ರು ನಾಟಕ ಕಂಪ್ನಿ ಮಾಡಿ ಇಂಥವ್ರು ಬರ್ತಾರೆ ಇಂಥವ್ರನ್ನ ಅಧ್ಯಕ್ಷ ಮಾಡ್ಯಾರ ನಾವು ಗಟ್ಟಿಯಾಗಿ ನಿಂತಿರಲಿಲ್ಲ ರಂಬೇಶ್ ಯಾರು ಕೂಡಿ ನಮ್ಮ ಜೋಡೇನೆ ಅದಾರ ಈಗಾದರೂ ಕುಂಬಾರ ಬಂಗಾರ ಒಂದೇ ಇದ್ದೀವಿ ರೀ ನಿಮ್ಮ ಕಣ್ಣಿಗೆ ಕಾಣಿಸೋದಿಲ್ಲ ಅಟ್ಟೆ ನೋ ಬೆಟ್ಟೆ ಅಕ್ತಿವಿ ಮಾತಾಡ್ತೀವಿ ಈಗಿನ ನಾವು ಒಂದು ವಾರನಾಗ್ ನಾವು ಬೆಳಗನ ಮತ್ತೆ ಸೇರ್ಲಾಕತ್ತೀವಿ ನಿಮ್ಮ ಕಣ್ಣಿಗೆ ಈ ಸಲ ಬೆಳಗಾವಾಗ ಸೇರೋದು ನಿಮ್ಮ ಕಣ್ಣಿಗೆ ಕಾಣೋಕ್ಕೆ ಸೇರೋಕತ್ತೆ ನಮಗೇನೋ ಭಯ ಇಲ್ಲ ಈಗ ಅವರಿಗೆ ಕನ್ವನ್ಸ್ ಮಾಡತರಂತ ಬರ್ರಿ ಅಂತ ಈಗ ನೆನಪಿಗೆತ್ತ ವೀರนายಕರು ಟೀಮ್ ಪಾಪ ಯಾರು ಜಾರಕಿ ಒಳಿದು ಸಿಡಿ ಬಿಡುಗಡೆ ಮಾಡ್ಸಿದಾರ ಯಾರು ವಿಜಯendra ಇಂಥ ಹಲಿಕೆ ಕೆಲಸ ಮಾಡ್ತಾರ ಡಿ ಕೆ ಶಿವಕುಮಾರ್ ಇವರು ಕೂಡಿ ಏನು ಮಾಡಿದ್ರು ರಮೇಶ್ ಜಾರಕಿಹೊಳಿ ಜೀವನ ಹಾಳ ಹಾಂ ಕುಮಾರ್ ಬಂಗಾರಪ್ಪ ಏನು ಮಾಡಿದರು ಅಂದರೆ ಎಲ್ಲ ಹಿಂದುಳಿದ ಜನಾಂಗದ ನಾಯಕರುಗಳನ್ನು ಪರಿಶಿಷ್ಟ ಜಾತಿಯ ಲಿಂಬಾಳಿ ಇರ್ಬೋದು ನಮ್ಮ ಹಿಂದುಳಿದ ವರ್ಗ ಕುಮಾರ್ ಬಂಗಾರಪ್ಪ ಇರ್ಬೋದು ವಾಲ್ಮೀಕಿ ಜನಾಂಗದ ರಮೇಶ್ ಜಾರಕಿಹೊಳಿ ಇರ್ಬೋದು ನಾ ಎಲ್ಲರೂ ಕಾಂಪಿಟೀಷನ್ ಆಗ್ತೀನಿ ನನ್ನ ಮಗ ನಾನು ತನ್ನ ಮಗ ಅಂತೇಳಿ ಯಡಿಯೂರಪ್ಪ ನನ್ನ ಮಣ್ಣು ಕೊಡ್ಕೊತ ಬಂದ ನನಗೆ ಬಿ ಜೆ ಪಿ ಯಾವಾಗಲೂ ಬಿಟ್ಟು ಹೋಗಲ್ಲ ಯಡಿಯೂರಪ್ಪ ತನ್ನ ಮಗನ ಭವಿಷ್ಯ ತನ್ನ ಸಲುವಾಗಿ ಪಾಪುಲರ್ ಪಾಪ್ಯುಲರ್ ಲೀಡರ್ದಾನ ಎಲ್ಲರೂ ನಾಳೆ ನನ್ನ ಮಗ ಕೂತಾಗ್ತಂತ ಮೊನ್ನೆ ಅತ್ತು ಕರೆದು ಯತ್ನಾ ನೀವು ಹೊರಗೆ ಹಾಕ್ಲಿಕ್ಕಂದ್ರೆ ನಾನು ಉಪವಾಸ ಬಿದ್ದು ಸಾಯ್ತೀನಿ ಇಂಥಲ್ಲ ಆತ್ಮಹತ್ಯೆ ಅಂತ ಹೇಳ್ತಾನೆ ರೀ ಅದಕ್ಕೆ ಕೈ ಬಿ ಜೆ ಪಿ ಆಫೀಸ್ನ ಬಂದ್ಕೊಂಡಿರ್ಲಕ ತಾನ ತನ್ನ ಮಗನ ಕುರ್ಚಿ ಸಲುವಾಗಿ ಬಿ ಜೆ ಪಿ ಉದ್ದಾರಕ್ಕಲ್ಲ ಬಿ ಯಡಿಯೂರಪ್ಪಗ ಬಿ ಜೆ ಪಿ ಒಳ್ಳೇದು ಆಗ್ಬೇಕಾಗಿದ್ರೆ ಅವನ ಮಗನ ರಾಜೀನಾಮೆ ಕೊಟ್ಟು ಯಡಿಯೂರಪ್ಪ ರಾಜಕೀಯ ನಿವೃತ್ತಿ ತಗೋ ಭಾಳ ಗಂಭೀರ ಕೇಸ್ ಅದಾವ ಯಡಿಯೂರಪ್ಪ ಮೇಲೆ ವಿಜಯೇಂದ್ರ ಮೇ ಗಂಭೀರ ಕೇಸ್ ಅದಾವ ಏನು ಇಡಿದು ಮನೆ ಹೋಗಿದ್ದಲ್ಲ ಇಡಿ ಕೇಸಿಗೆ ಹೋಗಿದ್ರು ಖಾಸಗಿ ಕೆಲಸ ದಿಲ್ಲಿಗೆ ಹೋಗಿದಾಗ ಅವ್ರು ಕರೆಸಿದ್ರು ನಿಮ್ಮ ಅಪ್ಪನ ಸೈಟ್ ಡುಪ್ಲಿಕೇಟ್ ಮಾಡಿ ಎಲ್ಲಪ್ಪ ಇದು ಎಲ್ಲ ಪ್ರೂಫ್ ಸಿಕ್ಕಾವೆ ಜೈಲಿಗೆ ಹೋಗ್ತಾರೋರು ಅದಕ್ಕೆ ಸುಮ್ಮನೆ ರಾಜಕೀಯದಿಂದ ದೂರ ಆಗ್ಬೇಕು ಭಾಳ ಒಂದು ಕ್ಷೇತ್ರಕ್ಕೆ ಎಮ್ ಎಲ್ ಎ ಆಗಲಿ ಬಿಟ್ಟು ರಾಜ್ಯಾಧ್ಯಕ್ಷ ನಾನೇ ರಾಜ್ಯದ ಮುಖ್ಯಮಂತ್ರಿ ಉಳ್ಕಿದವ್ರು ಏನು ಮಾಡ್ಬೇಕು ನಾವೆಲ್ಲ ಪಾರ್ಟಿಗೆ ಅವರೊಪ್ಪನೇ ಅಟೆಕ್ ಅಟ್ಟ ಅವನೇ ಸೈಕಲ್ ಇರ್ತಾನ ನಾವು ಸೈಕಲ್ ಮ್ಯಾಗೆ ಡ್ಯಾಡ್ವಿ ನಾವೇನು ನೋಡ ಅವಾಗ ಹೆಲಿಕಾಪ್ಟರ್ ಇದ್ದು ಸುಮ್ಮನೆ ಕತ್ತಿ ಹೊಡಿತಾರೆ ನೋಡ್ರಿ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಸಂವಿಧಾನದ ಮೂಲ ಒಂದು ಏನು ಪೀಠ ಪೀಠಿಕೆ ಬರದಾರಲ್ಲ ಅದರಲ್ಲಿ ಜಾತ್ಯಾತೀತ ಇಲ್ಲ ಸಮಾಜವಾದ ಇಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಂಥ ಮೂಲ ಏನು ಸಂವಿಧಾನದ ಮೂಲ ಪುಟ ಏನಿದೆ ಅದು ಏನು ಅವ್ರು ಬರ್ದಾರು ಅದು ಅಷ್ಟೇ ಇರ್ಬೇಕು ನಮ್ಮದು ಆರ್ ಎಸ್ ಎಸ್ನವರು ನಮ್ಮ ಏನು ಇವರು ಹಾಂ ದತ್ತಾ ದತ್ತಾತ್ರೇಯಜಿ ಹೊಸಬಾಳೇಜಿಯವರು ಅದನ್ನು ಸತ್ಯ ಇದೆ ನಮ್ಮದು ಎಲ್ಲ ಅದಕ್ಕೆ ಬೆಂಬಲ ಇದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಂಥ ಸಂವಿಧಾನದ ಮೂಲ ಪೀಠಿಕೆಯಲ್ಲಿ ನಾನದನ್ನು ವಿಧಾನಸಭೆದಾಗ ಹೇಳೀನಿ ನಾ ಅದಕ್ಕೆ ತಕರಾರ ಮಾಡಿದೆ ನಮ್ಮ ಅದು ನಮ್ಮ ಕಡೆ ಓದ್ಲಾಕತ್ತಿದ್ರು ನಾವು ಓದೋದಿಲ್ಲ ತಳಿ ಈ ಶಬ್ದಗಳೇ ಇಲ್ಲ ಅಂಬೇಡ್ಕರ್ ಅವ್ರು ಬರ್ತಿತ್ತು ಇವರೆಲ್ಲ ತಿದ್ದಿ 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 ಸುಮಾರು ನೂರಾರು ಸಲ ತಿದ್ದಾರ ನಮ್ಮ ಸಂವಿಧಾನ ಅಂಬೇಡ್ಕರ್ ಅವ್ರಿಗೆ ಅಪಮಾನ ಹೆಚ್ಚು ಮಾಡೋದ್ರೆ ಕಾಂಗ್ರೆಸ್ನವ್ರು ಕಾಂಗ್ರೆಸ್ಗೆ ಯಾರು ಸೇರ್ತಾರೆ ಅವ್ರು ಬೆಂಕಿ ಮನೆಗೆ ಸೇರಿದಂಗೆ ಅಂತ ಅಂಬೇಡ್ಕರ್ ಹೇಳಾರ ಅಂಬೇಡ್ಕರ್ ಭಾರತ ರತ್ನ ಕೊಡಲಿಲ್ಲ ಅಂಬೇಡ್ಕರ್ ರಾಜೀನಾಮೆ ಕೊಟ್ಟು ಅವ್ರು ಹೊರಗೆ ಹೋಗಂಗೆ ಮಾಡಿದ್ರು ಕೆಲವೊಂದು ಕಾನೂನುಗಳನ್ನು ತರಬೇಕಂತ ಮಾಡಿದ್ರು ಅಂಬೇಡ್ಕರ್ಗೆ ಹೆಚ್ಚು ಅಪಮಾನ ದೇಶನಾಗ ಯಾರದು ಮಾಡಿದ್ರೆ ಕಾಂಗ್ರೆಸ್ ಅದಕ್ಕೆ ನಾನು ಆಗ್ರಹ ಮಾಡ್ತೀನಿ ಮೂಲ ಭಾರತೀಯ ಸಂವಿಧಾನದಲ್ಲಿ ಅಂಬೇಡ್ಕರ್ ಅವರ ಏನು ಅವರು ಬರೆದಂಥ ಹಸ್ತಾಕ್ಷರಗಳಿಂದ ಬರೆದಂಥ ಪೀಠಿಕೆ ಅದೇ ಇರಬೇಕು ಅದರಲ್ಲಿ ತಿದ್ದುಪಡಿ ತುಪಿಯಾಗ ಇವತ್ತು ನಾನು ಸಮರ್ಥನೆ ಮಾಡ್ತೇನೆ ನಾಳೆ ನಗರ ಕ್ಷೇತ್ರದಲ್ಲೊಂದು ನೋಡ್ರಿ ಸರ್ಕಾರಿ ಕಾರ್ಯಕ್ರಮ ಇದ್ದರೆ ನಾವು ಹೋಗ್ತೀವಿ ಸುಮ್ಯ ಎಲ್ಲರೂ ಹೋಗಿ ಒಂದು ಒಂದು ಎಂಟು ಹತ್ತು ಲ ತೊಗೊಂಡು ಹಾ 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 ಮಾಡಿ ಅಂತ ಅದಕ್ಕೆಲ್ಲ ಹೋಗೋದಿಲ್ಲ ಅಲ್ಲಿಗೆ ಭಾರತದ ಕರ್ನ ಭಾರತ ಸರ್ಕಾರ ಕರ್ನಾಟಕ ಸರ್ಕಾರ ಜಂಟಿ ಆಗಿತ್ತು ಅಂದರೆ ಎಮ್ ಎಲ್ ಎನೇ ಅಧ್ಯಕ್ಷತೆ ಇರ್ತೈತೆ ಸುಮ್ಯ ಲಪುಟ್ರು ಪುಟ್ರಿಗೆ ತೊಗೊಂಡು ಹೋಗೋಣ ಒಂದು ರಿಪನ್ ಕತ್ತರಿಸ ಅಂತಂದ್ರೆ ಅದಕ್ಕೆ ಹೋಗೋದಿಲ್ಲ ಅದು ಯಾರು ಅಧಿಕೃತ ಅಲ್ಲ ಅದು ರೈಲ್ವೆ ಇಲಾಖೆ ಅಧಿಕಾರಿಗಳು ಇದ್ರೇನ್ರಿ ಅಲ್ಲಿ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿರ್ಬೇಕಲ್ರಿ ಆ ಭಾಗದ ಶಾಸಕರು ಇರ್ಬೇಕಲ್ರಿ ಯಾವ ಶಾಸಕ ಇದ್ರಪ್ಪ ಅದ್ರಾಗ ಒಬ್ಬ ಗ್ರಾಮ ಪಂಚಾಯತ್ ಮೆಂಬರ್ ಇದ್ದ ಅಥವಾ ಗ್ರಾಮ ಪಂಚಾಯತ್ ಅಧ್ಯಕ್ಷರು ಇದ್ದೇನು ಹೇಳ್ರಿ ನೀವು ಹೋಗ್ತಿರಿ ಹೋಗಿ ಸುಮ್ಮನೆ ಸುಮ್ಮನೆ ಒಂದು ಅಲ್ಲಿ ಒಂದು ಪುಟ್ರ ಒಂದು ಹಾಕ್ತಿಕೊಂಡು ಅವಾಗ ಗ್ರಾಮ ಪಂಚಾಯತಿಗೆ ಆರಿಸಿ ಬರಲಾರ್ದು ಭಾಷಣ ಅಲ್ಲಿ ಹಾಂ ಗ್ರಾಮ ಪಂಚಾಯತಿಗೆ ಆರಿಸಿ ಬಂದಿಲ್ಲ ಯಾವ್ದಾರ ಕ್ಷೇತ್ರ ನಿಂದಿರ್ತಾವೆ ರೊಕ್ಕ ತೊಗೋತಾವೆ ಬೀಳ್ತಾವೆ ನಿಂದಿರ್ತಾವೆ ರೊಕ್ಕ ತೊಗೊತಾವೆ ಬೀಳ್ತಾವೆ ಎರಡು ದಿವ್ಸ ಇದ್ದಾಗ ತಾವೇ ಇಲ್ಲಿ ತಲೆ ಹೊಡೆದಿರ್ತೈತಿ ಇಲ್ಲಿ ಪಟ್ಟಿ ಹಚ್ಬ ತಲೆ ಹೊಡೆದಿದ್ದಿಲ್ಲಿ ಅದು ಸುಮ್ಮನೆ ತಾನೇ ಹಿಂಗೆ ಹೊಡ್ಕೊಂಡಿರ್ತಾನೆ ಅವನು ಹಿಂಗೆ ಚುಚ್ಕೊಂಡಿರ್ತಾನೆ ಇಲ್ಲಿ ಪಟ್ಟಿ ಹಚ್ಕೊತಾನೆ ಇಲ್ಲಿ ಕಿತ್ತೋದಕ್ಕೆ ಹೇಗೆ ಪಟ್ಟಿ ಎಲ್ಲಿ ಹಚ್ಕೋಬೇಕನ್ನೋ ಅಂಥದ್ದೇ ಗೊತ್ತಿಲ್ಲ ವಿರೋಧ ಪಕ್ಷದವ್ರ ಕಡೆ ನಾಲ್ಕೈದು ಕೋಟಿ ತಗೋದ ನನಗೆ ಹೊಡೆಸಿದ್ರು ಇಲ್ಲಿ ಇಲ್ಲಿ ಪಟ್ಟಿ ಹಚ್ಕೋದು ಅದು ಕಚ್ಚೆ ಇರುವುದ್ರ ಮಗಂದು ಹಿಂಗೆ ತೆಗೆದು ನೋಡೋದಕ್ಕೆ ಏನು ನೋಡ್ರಿ